ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ಇವತ್ತು ನಾವು ನಮ್ಮ ಮಾವನವರ ಮನೆಗೆ ಬಂದಿದ್ದೇವೆ. ಮಾವನವರು ಅಂದರೆ ನಮ್ಮ ಯಜಮಾನ್ರ ಚಿಕ್ಕಪ್ಪ ಆಗಬೇಕು. ಅವರು ಮಗನ ಮದುವೆ ಮಾಡಿದರು. ಅಕ್ಕಿ ಕಾಳು ದಿನ ಬರೋಕ್ಕಾಗಿದ್ದಿಲ್ಲ ನಮ್ಗೆ. ಇಲ್ಲಿ ನೋಡ್ರಿ, ಇವರು ಮಾವ, ಆಚೆ ಸೈಡ್ ನಮ್ಮ ಯಜಮಾನ್ರು ನಿಂತಾರು. ನನ್ನ ಮಗ ವಿಡಿಯೋ ಮಾಡಕತ್ತಾನು, ದೊಡ್ಡ ಮಗ. ಮನೆ ಎಲ್ಲ ವಿಡಿಯೋ ತೊಗೊಳಕತ್ತಾನು. ಚಂದ ಅಂದ್ರೆ ಭಾಳ ಚಂದ ಮನೆ ಕಟ್ಟಿದ್ರು ನೋಡ್ರಿ. ಅವತ್ತು ಅಕ್ಕಿ ಕಾಳು ದಿನ ಬರೋಕ್ಕಾಗಿದ್ದಿಲ್ಲ ಮದುವೆಗೆ ಅಂತೇಳ್ಬಿಟ್ಟು ಇವತ್ತು ಬಂದೀವಿ ನೋಡ್ರಿ. ಅದು ಲೇಟಾಗಿ ನಮ್ಮ ಯಜಮಾನ್ರ ಡ್ಯೂಟಿ ಮುಗಿಸ್ಕೊಂಬಂದ ಮೇಲೆ ಬಂದಿದ್ದು. ಖುಷಿ ಆಯ್ತು ರೀ, ಎಲ್ಲರನ್ನು ನೋಡ್ದಂಗಾಯ್ತು. ನನಗೆ ಮಾವ ಒಬ್ಬರು ಗೊತ್ತಿದ್ದರು, ಅತ್ತೆ ಅಷ್ಟು ಗೊತ್ತಿದ್ದಿದ್ದಿಲ್ಲ ನನಗೆ. ನೋಡಿರ್ಬೋದು ಅತ್ತೆ ಮುಖ, ಆದರೆ ಇವರೇ ಇವರು ನಮ್ಮ ಅತ್ತೆಯರು ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ಹೀಗಾಗಿ ಎಲ್ಲರನ್ನೂ ಪರಿಚಯ ಮಾಡ್ಕೊಂಡಂಗಾಯ್ತು. ನಾನು ನೋಡ್ರಿ ಎಲ್ಲ ಮನೆ ವಿಡಿಯೋ ಮಾಡ್ಕೊರಪ್ಪ, ಒಳಗಡೆ ಹೋಗು ತಗೋ ಅಂತ ಹೇಳಕತ್ತಿದ್ದೆ ನಾನು ನನ್ನ ಮಗನಿಗೆ. ಅವ್ನು ಮಾಡಿರುವಂಥ ವಿಡಿಯೋ ನೋಡ್ರಿ ಇದು. ಓಕೆ ಸ್ನೇಹಿತರೆ, ನಾನು ಮಾಡುವಂಥ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ. ನಾನಂತೂ ಲಾಂಗ್ ವಿಡಿಯೋ ಹಾಕೋದಿಲ್ಲ. ಪ್ಲೀಸ್ ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ, ಸಪೋರ್ಟ್ ಮಾಡಿ. ಡಬಲ್ ಬೆಡ್ರೂಮ್ ನೋಡಿರಿ, ಟೂ ಬಿ ಎಚ್ ಕೆ ಮನೆ. ಡಬಲ್ ಬೆಡ್ರೂಮು, ಒಂದು ಹಾಲು, ಒಂದು kitchen, double kitchen, outside ಒಂದು ಕಿಚನ್ ಐತ್ರಿ. ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಕಟ್ಯಾರ ಮನೆ. ಅವ್ರದ್ದೇ ಹೊಲ, ಹೊಲದೊಳಗೆ ಕಟ್ಟಿರೋಂಥದ್ದು ರೀ, ಅವ್ರದ್ದೇ ಹೊಲ. ಎಷ್ಟು ಬೇಕಾದರೂ ಜಾಗ ತೊಗೊಂಡು ಕಟ್ಬೋದಲ್ರಿ. ಜಾಸ್ತಿ ಒಂದು ಪ್ಲಾಟನಲ್ಲಿ ಎರಡು ಪ್ಲಾಟಿಂದ ಕಟ್ಯಾರ ನೋಡ್ರಿ ಅವರು. ಯಾಕಂದ್ರೆ ಇಬ್ಬರು ಮಕ್ಳು ಅವ್ರು, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ಹೀಗಾಗಿ ಡಬಲ್ ಬೆಡ್ರೂಮು, ಒಂದು ಹಾಲು, ಕಿಚನು.
ಇದು ನೋಡಿ ಸ್ನೇಹಿತರೆ, ಅಡಿಗೆ ಮನೆ. ಇಲ್ಲಿ ಅತ್ತಿ ಕುಂತಿದ್ದಾರೆ, ಹಿಟ್ಟು ನಾದ್ತಾ ಇದ್ದಾರೆ. ಈ ತರ ಇದೆ. ಮೊನ್ನೆ ಮದುವೆ ಆಯಿತು, ನಮಗೆ ಮದುವೆಗೆ ಬರೋದು ಆಗಲಿಲ್ಲ, ಅದಕ್ಕೆ ಇವತ್ತು ಬಂದು ಹೋಗಬೇಕು ಅಂತ ಬಂದಿದ್ದೇವೆ. ಅತ್ತೆ ನೋಡಿ ಈ ಕಡೆ, ಇವ್ರು ನಮ್ಮ ಅತ್ತೆಯವ್ರು ನೋಡ್ರಿ. ಹಳ್ಳಿ ರೀ, ಹಳ್ಳಿಯಲ್ಲಿ ಇಂಥ ಮನೆ ಕಟ್ಟಿದ್ದಾರೆ. ನಮ್ಮ ಕಜಿನ್ ಸಿಸ್ಟರ್ ನೋಡ್ರಿ, ನಮ್ಮ ಕಜಿನ್ ಸಿಸ್ಟರ್ಸ್ ಇವರು ಇಲ್ಲೇ ಇರೋದು, ಇಲ್ಲೇ ಕೊಟ್ಟಿದ್ದಾರೆ.
ಸರ್, ಒಂದೇ ಒಂದ್ಸಾರಿ ಮೇಡಮ್ ಆಚೆ ಕರ್ಕೊಂಡು ಬನ್ನಿ ಸರ್. ನಮ್ಮ ಲೇಡಿ ಕೊಲೀಗ್ಸ್ ಎಲ್ಲ ಅವ್ರ ಜೊತೆ ಇನ್ನೂ ಮಾತಾಡಬೇಕು ಅಂತ ತುಂಬಾ ಆಸೆ ಪಡ್ತಿದ್ದಾರೆ.
<laughs>
ನೋಡಿ ಸ್ನೇಹಿತರೆ, ಇವಾಗ ಊಟ ಮಾಡ್ತಾಯಿದ್ದೀವಿ. ಎಲ್ಲರೂ ಗಂಡು ಮಕ್ಳದ್ದು ಊಟ ಆಯಿತು, ಇವಾಗ ನಾವು ಊಟ ಮಾಡ್ತಾಯಿದ್ವಿ. ಚಪಾತಿ, ಪುಟಾಣಿ ಚಟ್ನಿ ನಾವು ಹೋದ್ಮೇಲೆ ರೆಡಿ ಮಾಡಿದಾರೆ ನೋಡಿರಿ. ಚಪಾತಿ, ಪುಟಾಣಿ ಚಟ್ನಿ, ಆಮೇಲೆ ಸೈಡಿಗೆ ಜಾಮೂನು, ಶೇಂಗಾದ ಹಿಂಡಿ, ಆಮೇಲೆ ತಳ್ಳನ್ ರೊಟ್ಟಿ ನೋಡಿರಿ. ಇಷ್ಟು ಎಲ್ಲ ಊಟ. ಊಟ ಮಾಡಿಕೊಂಡು ಮೋಜು ಮಸ್ತಿ ನಗೋದು, ಎಲ್ಲರೂ ಒಬ್ರಿಗೊಬ್ರು ಕಾಲು ಎಳೆಯೋದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಬಿಟ್ಟು ವಾಪಸ್ ಬಂದೇವ್ರಿ.
ಆನ್ ಮಾಡಿದ್ವಿ.
ಅನಿತಾ,
ನಮಸ್ಕಾರ ಸ್ನೇಹಿತರೆ, ಬನ್ನಿ ಊಟ ಮಾಡೋಣ. ಉತ್ತರ ಕರ್ನಾಟಕದ ರೊಟ್ಟಿ ಹತ್ರ ಬಾ.
ಅನಿತಾ,
ಚಪಾತಿ, ಪುಟಾಣಿ ಚಟ್ನಿ, ಶೇಂಗಾ ಶೇಂಗಾ ಚಟ್ನಿ, ಆಮೇಲೆ ಹುಣಸೆ ಹಿಂಡಿ, ಸೈಡಿಗೆ ಜಾಮೂನು, ಇಷ್ಟೆಲ್ಲ ಇದೆ ನೋಡಿ.
ಅನಿತಾ, ಇದೆಯಾ? ಏನು?
ಎಲ್ಲರೂ ಫೇಸ್
ಏಯ್, ಅಲ್ಲಿ ದೂರ ಆಗುತ್ತಾ?
ತಂದಾಳ
ಬೇಗ
ಹೊರಗೆ ವೈನಿಗೆ ದೊಡ್ಡ ಇನ್ನೊಂದು ತಂದಪ್ಪ.
ನೀವು ಮಷಿನ್ ಮಾಡ್ತೀರಾ?
ಹ್ಮ್, ಮಿಷನ್ದಾಗ ಮಾಡ್ಸಿದ್ರು.
ಈಗ ನೋಡ್ರಿ.
ಆ ಲಗ್ನಕ್ಕಂತ ಮಾಡ್ಸಿದ್ರು. ಮತ್ತೆ ಇದು ಎಣ್ಣೆ ತಂದು ಸಕ್ಕತ್ ಪುಡಿ ಹಚ್ಚಿದ್ರತ್ತ. ಎಣ್ಣೆ ಕರಿತಾರ.
ನೋಡಿ ಸ್ನೇಹಿತರೆ, ಇಷ್ಟೊತ್ತು ಎಲ್ಲ ಊಟ ಮಾಡಿದ್ದಾಯಿತು, ಮಸ್ತಿ, ಎಲ್ಲರ ಜೊತೆ ಕಾಲು ಎಳೆದು ನಕ್ಕಿದ್ದು ಎಲ್ಲ ಆಯಿತು. ಇವಾಗ ನೋಡಿ ಬಟ್ಟೆ ಮಾಡ್ತಾಯಿದ್ದೀವಿ. ಅತ್ತೆ ಮಾವನಿಗೆ ಬಟ್ಟೆ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಮಾವನವ್ರಿಗೆ ಮಾಡ್ತಿದ್ದಾರೆ, ನಾನು ಅತ್ತೆಯವ್ರಿಗೆ ಮಾಡ್ತಾಯಿದ್ದೀನಿ. ಅದೊಂದು ಖುಷಿ ನೋಡಿರಿ. ಮದ್ವೆಗೆ ಬರೋದಾಗಿದ್ದಿಲ್ಲ ರೀ, ಯಾಕಂದ್ರೆ ನಮ್ಮ ಯಜಮಾನ್ರ ಫ್ರೆಂಡ್ ಒಬ್ಬರು ತೀರ್ಕೊಂಡ್ರು ಅವತ್ತು, ಮದುಮಕ್ಳು ಹಾಕಿದ ಕಾಳ ದಿನಾನೇ ತೀರ್ಕೊಂಡ್ರು. ಹೀಗಾಗಿ ಅಲ್ಲಿಗೆ ಹೋಗೋದಾಗಲಿಲ್ಲ. ನಾನು ಒಬ್ಬಳೇ ಅಂತೂ ಎಲ್ಲಿ ಹೋಗೋದಿಲ್ಲ ರೀ. ನಮ್ಮ ಯಜಮಾನ್ರ ಜೊತೆಗಿದ್ದರೆ ನಾನು ಹೊರಗಡೆ ಎಲ್ಲಿ ಹೋದ್ರು, ಮದುವೆ ಆಗಲಿ, ಯಾವುದೇ ಒಂದು ಫಂಕ್ಷನ್ ಆಗಲಿ, ಕಾರ್ಯಕ್ರಮ ಆಗಲಿ, ನಾನು ಒಬ್ಬಳೇ ಅಂತ ಅವ್ರು ಕಳ್ಸೋದಿಲ್ಲ ರೀ ಯಾವತ್ತೂ. ಎಲ್ಲಿ ಹೋದ್ರೂ ನಾವು ಜೊತೆಗೆ ಹೋಗಿರ್ತೀವಿ. ಅವತ್ತು ಅವ್ರು ಆ ಸೈಡ್ ಹೋದದಕ್ಕೆ ನನಗೆ ಮದುವೆಗೆ ಬರೋದು ಆಗಲಿಲ್ಲ. ಅದಕ್ಕಾಗಿ ಬಂದುಬಿಟ್ಟು ಮದುಮಕ್ಳು ನೋಡ್ದಂಗಾಯ್ತು. ಆಮೇಲೆ ಅತ್ತೆ ಮಾವ ನನಗೇನೋ ಅಷ್ಟು ಪರಿಚಯ ಇದ್ದಿಲ್ಲ ರೀ ಅಲ್ಲಿ ಯಾರೂ, ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡಂಗಾಯ್ತು ಅಂತ ಹೇಳಿಬಿಟ್ಟು ಬಂದಿದ್ದೆ ನೋಡಿರಿ. ಕಾಲಿಗೆ ನಮಸ್ಕಾರ ಮಾಡ್ತಾಯಿದ್ದೀವಿ. ಹಿರಿಯರಿಗೆ ಅದೊಂದು ಮರ್ಯಾದೆ ಅಲ್ರಿ, ನಮಗೆ ಕಲಿಸಿರುವಂಥ ಒಂದು ಸಂಸ್ಕೃತಿ ಅದು. ಇವಾಗ ನೋಡಿರಿ ಅವ್ರು ನಮಗೆ ಮಾಡ್ತಾಯಿದ್ದಾರೆ. ನಾವು ಎಷ್ಟೇ ಬೇಡ ಅಂದರೂ ಕೇಳಲಿಲ್ಲ. ಅವರೇನು ನಮ್ಮ ಯಜಮಾನ್ರಿಗೆ ಕುಂಕುಮ ಹಚ್ಚಿದ್ರಲ್ಲ, ಮದುಮಗ ಅವನು, ಅವರು ಮದುಮಗ, ಮದುವೆ ಆದವ್ರು ಅವರು. ಈ ಸೈಡ್ ನಿಂತದ್ದು ನಮ್ಮ ತಂಗಿ ಆಗಬೇಕು, ಅಂದರೆ ನಮ್ಮ ನಾದಿನಿ ಮಗಳು, ನಮ್ಮ ಯಜಮಾನ್ರ ಅಕ್ಕನ ಮಗಳು. ಅವರು ಮದುವೆ ಸಾರಿ ಬಟ್ಟೆ ಮಾಡ್ತಾಯಿದ್ದಾರೆ.
ಇದೊಂದು ಖುಷಿ, ಇದೊಂದು ಚಂದ. ನಾವು ಅವ್ರಿಗಂತ ಬಟ್ಟೆ ಒಯ್ದಿದ್ದೆವು, ಅವರಿದ್ರು ವಾಪಸ್ ನಮ್ಗೆ ಮಾಡಿದರು. ನಾವು ಬಟ್ಟೆ ಮಾಡಿ ಕಳಿಸ್ಬೇಕಂತೇಳಿ ನಿಮ್ಮನ್ನು ಕರೆಸ್ಕೊಂಡಿದ್ದು, ನೀವು ಬಟ್ಟೆ ತೊಗೊಂಬಂದ್ರ ಅಂತಿದ್ರು ನಮ್ಮ ಅತ್ತೆಯವರು. ಇದೊಂದು ಮುತ್ತೈತನ ಸಂಕೇತ ನೋಡ್ರಿ. ಹೆಣ್ಣಿಗೆ ಏನು ಬೇಡ ರೀ, ಅರಿಶಿನ ಕುಂಕುಮ, ಕೈಗೆ ಎರಡು ಬಳೆ, ಇದೇ ಅಲ್ರಿ ಮುತ್ತೈತನದ ಸಂಕೇತ. ಎಲ್ಲಿ ಹೋದ್ರೂ ಕುಂಕುಮ ಮಾತ್ರ ಬಿಟ್ಟು ಬರಬಾರ್ದು. ಕುಂಕುಮ ಮಾತ್ರ ಒಬ್ರಿಗೆ ಕೊಡದೆ ನಾವು ತೊಗೊಳ್ಳದೆ ಬರಬಾರ್ದು. ನಾವು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಲಿ ಮೊದಲು ಕುಂಕುಮ, ವಿಭೂತಿ ಕುಂಕುಮ ಇವೆರಡು ಕಟ್ಟಿಸ್ಕೊತೀನಿ ರೀ. ಆ ದೇವ್ರಿಗೆ ಕಾಯಿ ಹೊಡಿತೀವೋ ಬಿಡ್ತೀವೋ ಅದು ನೆಕ್ಸ್ಟು. ಮೊದಲು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಕುಂಕುಮ ತೊಗೊಂಬರ್ತೀನಿ. ಆ ಥರ ಅದೊಂದು ಪದ್ಧತಿ ರೀ ನಮ್ಗೆ, ಮುತ್ತೈತನದ ಸಂಕೇತ. ಸೋದ್ರ ಮಾವ ಆಗ್ಬೇಕು ನೋಡ್ರಿ ಆಕೆಗೆ ನಮ್ಮ ಯಜಮಾನ್ರು. ಆಮೇಲೆ ನನಗೂ ನಮಸ್ಕಾರ ಮಾಡಕ್ಕೆ ಬಂದ್ಲು. ಬೇಡವಾ, ನಾವು ಫ್ರೆಂಡ್ಸ್ ಥರ ಇರೋಣ, ಬೇಡ ನಮಸ್ಕಾರ ಮಾಡೋದು ಅಂತ ಏಕೆ ಅಂದೆ. ಎಲ್ಲರೂ ಇರು ಇರು ಅಂತಿದ್ರು ರೀ ಅವತ್ತು, ಇರೋದಾಗಲಿಲ್ಲ, ಬಂದೆವು ನಾವು. ಇದು ನೋಡ್ರಿ ನಮ್ಮ ಕಸಿನ್ ಸಿಸ್ಟರ್ ಅಂದ್ನಲ್ಲ, ಅವ್ರು ಕಟ್ಟಿರುವಂಥ ಮನೆ ಇದು. ಹಳ್ಳಿ ಒಳಗಾದ್ರೂ ಮಸ್ತ್ ಮನೆ ಕಟ್ಟ್ಯಾರ ನೋಡ್ರಿ, ಭಾರಿ ಭಾರಿ ಮನೆ ಕಟ್ಟ್ಯಾರು. ದೊಡ್ಡ ಮನೆ ಐತೆ ಅವ್ರದ್ದು. ಅವ್ರು ಇಲ್ಲಿರೋದಿಲ್ಲ, ಬೆಂಗಳೂರು ಇರ್ತಾರೆ. ಅವ್ರ ಅಜ್ಜಿಯರು ಅಷ್ಟೇ ಇಲ್ಲಿರ್ತಾರೆ. ದೊಡ್ಡ ಮನೆ ಕಟ್ಟ್ಯಾರ ನೋಡ್ರಿ ಅವರು ಕೂಡ. ನೋಡ್ರಿ ಎಷ್ಟು ಚಂದ ಐತಿ. ಇದು ಅಡುಗೆ ಮನೆ, ಹೊರಗಡೆ ಇದು ದೊಡ್ಡ ಹಾಲ್ ಐತಿ. ಯಾವ ಥರ ಮಾಡ್ಯಾರ ನೋಡ್ರಿ. ಈಗಿನ ಮನೆ ಪ್ಲ್ಯಾನಿಂಗೇ ಹಂಗೆ ಮಸ್ತ್ ಇರ್ತಾರೆ ರೀ. ಆ ಸೈಡ್ ಬಾತ್ರೂಮು, ಇದು ಒಳಗಡೆ ಬೆಡ್ರೂಮು. ಮಸ್ತ್ ಕಟ್ಟ್ಯಾರ ರೀ, ಮಸ್ತ್ ಮನೆ ಕಟ್ಟ್ಯಾರ, ಚಂದ ಸಿಸ್ಟಮೆಟಿಕ್. ನನ್ನ ಮಗ ವಿಡಿಯೋ ಮಾಡಕತ್ತಾನ ರೀ. ಅವ್ರು ನನಗೆ ಮತ್ತೆ ಸೀರೆ ಉಡ್ಸ್ತೀನಿ ಅನ್ನಕತ್ತಿದ್ರು. ನಾವಲ್ವಾ ನಾವಲ್ಲ, ಅವ್ರು ಮಾಡಿದ್ದಲ್ದೆ ಮತ್ತೆ ನೀವು ಮಾಡ್ತೀರೇನು, ನಾವಲ್ವಾ ಅಂತ ನಾ ಕೊಸರ್ಕೊಂಡು ಮುಂದಕ್ಕೆ ಹೋಗ್ಬಿಟ್ಟೆ. ಖುಷಿ ಆಯ್ತು ರೀ ಎಲ್ರನ್ನೂ ಮೀಟ್ ಮಾಡಿದ್ದು, ಒಂದು ಮೋ ಮಸ್ತ್ ಎಂಜಾಯ್ ಮಾಡಿದ್ದಾಯಿತು. ಇದು ನೋಡ್ರಿ ಒಂದು ಪಾಪು, ಅಲ್ಲಿ ಒಂದು ಪಾಪು ಇತ್ತು, ತಮ್ಮನ ಮಗು ಆಗ್ಬೇಕು ಅದು ಕೂಡ. ಎಷ್ಟು ಕ್ಯೂಟಾಗಿತ್ತು ರೀ. ಒಂದು ಮೂರು ತಿಂಗಳದಷ್ಟೇ ಐತೆ ನೋಡ್ರಿ, ಆದರೂ ಆ ಥರ ಐತ್ರಿ ಅದು ಪಾಪು. ಸೂಪರಾಗಿತ್ತು, ಭಾಳ ಚಂದ ನಗ್ತೈತೆ ರೀ. ಇಂಥ ಚಿಕ್ಕ ಮಕ್ಕಳು ನೋಡಿದ್ರೆ ನನಗಂತೂ ಭಾಳ ಖುಷಿ ಆಗುತ್ತೆ. ಓಕೆ ಸ್ನೇಹ ಓಕೆ ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye.